ಈ ಸಾರಿ ನಾನು D K Shivakumar, D K Suresh ಅಣ್ಣ, ಬಾಲಣ್ಣ ನಮ್ಮ ಮಾಗಡಿ ಕ್ಷೇತ್ರ ಜನಪ್ರಿಯ ಶಾಸಕರು, ಇಕ್ಬಾಲ್ ಅಣ್ಣನವರು ರಾಮನಗರ ಕ್ಷೇತ್ರ ಶಾಸಕರು, ಮತ್ತೆ ಸಿ ಪಿ ಯೋಗೇಶ್ವರ್ ಅವರು ಚನ್ನಪಟ್ಟಣ ಶಾಸಕರು, ಇವರೆಲ್ಲ ಆಶೀರ್ವಾದದಿಂದ ನನಗೆ ಬಿ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಕ್ಕೆ ಅವಕಾಶ ಕೊಟ್ಟರು. ನನ್ನ ವ್ಯಾಪ್ತಿಗೆ ರಾಮನಗರಕ್ಕೆ ಮೂರು ಜನ ಎಂ ಎಲ್ ಎಗಳು ಬರ್ತಾರೆ. ಒಂದು ಚನ್ನಪಟ್ಟಣ ವ್ಯಾಪ್ತಿಯ ಮೂರು ಸೊಸೈಟಿಗಳು, ಒಂದು ಬ್ರಹ್ಮಣೀಪುರ, ಕ್ಲಿಯರ್ ಬರ್ಕೊಬಿಡಿ, ಒಂದು ಒಂದಾರ್ಗುಪ್ಪೆ, ಒಂದು ಮಾಕ್ಲಿ, ಚನ್ನಪಟ್ಟಣ ಯೋಗೇಶ್ವರ ಸಾಹೇಬ್ರ ವ್ಯಾಪ್ತಿದು. ರಾಮನಗರ ವ್ಯಾಪ್ತಿಲಿ ಒಂದು ಐದು ಸೊಸೈಟಿ ಇಕ್ಬಾಲ್ ವ್ಯಾಪ್ತಿದು. ಉಳಿಕೆ ಒಂದು ಎಂಟು ಒಂಬತ್ತು ಸೊಸೈಟಿ, ಎಂಟು ಸೊಸೈಟಿ ನಮ್ಮ ಬಾಲಣ್ಣನ ವ್ಯಾಪ್ತಿಗೆ ಬರ್ತವೆ, ಮಾಗಡಿದು ಸೇರಿಸಿ. ಹಾಗಾಗಿ ಮೂರು ಜನ, ಅದರಲ್ಲೂ ಅದಕ್ಕೂ ಪ್ರಮುಖವಾಗಿ ನಮ್ಮ ನೆಚ್ಚಿನ ಮಾಜಿ ಜನಪ್ರಿಯ ಸಂಸದರು, ಹಾಲಿ ಬಮೂಲ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಸುರೇಶ್ ಅಣ್ಣವರು ಎಲ್ಲರೂ ಕೂಡ ಸೇರಿ ನನ್ನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಅಂತ ಘೋಷಣೆ ಮಾಡಿ ಟಿಕೆಟ್ ಕೊಟ್ಟಿದ್ದಾರೆ. ಚುನಾವಣೆಗೆ ನಾವೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ನನಗೆ ಎಲ್ಲಾ ರೀತಿಯ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಅವರವರ ಸೊಸೈಟಿಗಳು ಏನು ಹದಿನೆಂಟು ಹದಿನಾರು ಸೊಸೈಟಿ ಇದ್ದು, ಹದಿನಾರಲ್ಲಿ ಕಾಂಗ್ರೆಸ್ ಬೆಂಬಲಿತ ಸೊಸೈಟಿಗಳು ಹದಿನಾಲ್ಕು ಇದ್ದು, ಇನ್ನೆರಡು ದಳ ಬೆಂಬಲಿತ ಇದ್ದು, ಇರ್ತಕ್ಕಂಥ ಎಲ್ಲರನ್ನೂ ಕೂಡ ನಮ್ಗೆ ಗುಂಡಣ್ಣಾದಿಯಾಗಿ ಬಂದಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಜಗನ್ನಾಥಿ ಎಲ್ಲರೂ ಕೂಡ ದೊಡ್ಡ ಮಟ್ಟದ ನಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಭಾನುವಾರ ಚುನಾವಣೆ ಮುಗಿತು ನಮ್ದು ಅಧಿಕೃತವಾಗಿ ಎಂಟು ಕ್ಷೇತ್ರಗಳಿಗೆ ಚುನಾವಣೆ ಮುಗಿದಿ ಬಿಡಿಸಿಸಿ ಬ್ಯಾಂಕ್ ನಲ್ಲಿ ಹದಿನೈದರಿಂದ ಹದಿನಾರು ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, ಹದಿನೆಂಟು ಜನಕ್ಕೆ ನಾವು ಹದಿನಾರು ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಆಯ್ಕೆಯಾಗಿದ್ವಿ. ಇದಕ್ಕೆ ಮಾರ್ಗದರ್ಶನ ನೀಡಿಕೊಟ್ಟಂತ, ಇದರ ನೇತೃತ್ವ ವಹಿಸಿದಂತ ಎಂ ಪಿ ಸುರೇಶ್ ಅಣ್ಣ ಅವ್ರಿಗೆ ಎಲ್ಲರ ಪರವಾಗಿ, ನಮ್ಮ ಬಿಡಿಸಿಸಿ ಬ್ಯಾಂಕ್ ಅಲ್ಲಿ ಆಯ್ಕೆಗೊಂಡಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಪರವಾಗಿ, ನಾನು ರಾಮನಗರ ನಿರ್ದೇಶಕನಾಗಿ ಇರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕಿಂತ ಮುಖ್ಯವಾಗಿ ನನಗೆ ಎಲ್ಲಾ ರೀತಿಯ ಸಹಕಾರ ಕೊಟ್ಟಂತ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂತ ಮಾಗಡಿ ಬಾಲಣ್ಣವರು, ಇಕ್ಬಾಲ್ ಅಣ್ಣವರು, ಸಿ ಪಿ ಯೋಗೇಶ್ವರ್ ಸಾಹೇಬರು, ಆಮೇಲೆ ನಮ್ಮ ಎಲ್ಲಕ್ಕಿಂತ ಪ್ರಮುಖವಾಗಿ ನನಗೆ ಎಲ್ಲಾ ರೀತಿಯ ಮಾರ್ಗದರ್ಶನ ಕೊಟ್ಟಂತ ಸಿ ಎಂ ಲಿಂಗಪ್ಪಾಜಿರವರು, ಹುಷಾರಿಲ್ಲದೆ ಇದ್ರು ಕೂಡ ನಮ್ಗೆ ಎಲ್ಲಾ ರೀತಿಯಲ್ಲೂ ಬೆಂಬಲವನ್ನ ನಮ್ಗೆ ಕಾಲ್ ಕಾಲದಿಂದ ಕೊಟ್ಕೊಬರ್ತಾರೆ. ಅವ್ರಿಗೂ ಕೂಡ ಈ ಸಮ ಈ ಈ ಸಂದರ್ಭದಲ್ಲಿ ವಿಶೇಷವಾದ ಆ, ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತ ಕೆ ಶೇಷಾದ್ರಿ ಅಣ್ಣವರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಮಾರ್ಗದರ್ಶಕರು ಆದಂತ ಎಂ ಎಲ್ ಸಿ ರವಿ ಅಣ್ಣವರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ನನಗೆ ಎಲ್ಲಾ ರೀತಿಯ ಮಾರ್ಗದರ್ಶನ ಕೊಡ್ತಾ ಇರ್ತಕ್ಕಂಥ ಸಹೋದರ ರೀತಿಯಲ್ಲಿ ಸಮಾಜಣ್ಣವರು ಕೂಡ ನನ್ನ ನನ್ನ ಗೆಲುವಿಗೆ, ಅವಿರೋಧ ಆಯ್ಕೆಯ ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಎಲ್ಲರೂ ಕೂಡ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹದಿನಾಲ್ಕು ಜನ ಸೊಸೈಟಿಯಲ್ಲಿ ಏನ್ ನನ್ನ ಪರ ನಿಂತ್ಕೊಂಡ್ರು, ನನ್ನ ನನ್ನ ವ್ಯಾಪ್ತಿ ಕುಟ್ಕಲ್ ಹೋಬಳಿ ವ್ಯಾಪ್ತಿಯ ಏಳು, ಚನ್ನಪಟ್ಟಣ ವ್ಯಾಪ್ತಿಯ ಮೂರು, ಮತ್ತೆ ರಾಮನಗರ ವ್ಯಾಪ್ತಿಯ ನಾಲ್ಕು ಸೊಸೈಟಿಯ ಅಧ್ಯಕ್ಷರುಗಳು, ಡೆಲಿಗೆ ಡೆಲಿಗೇಟ್ ತಗೊಂಡಿರ್ತಕ್ಕಂಥ ಪ್ರತಿನಿಧಿಗಳು, ಏನು ಬಿಡಿಸಿ ಬ್ಯಾಂಕ್ ಡೆಲಿಗೇಷನ್ ತಗೊಂಡಿದ್ದ ಪ್ರತಿನಿಧಿಗಳು ಏನ್ ನಿಂತ್ಕೊಂಡ್ರು, ಎಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ಯಾಕ್ಸ್ ಅಧ್ಯಕ್ಷರು, ಉಪಾಧ್ಯಕ್ಷಗಳಿಗೆ, ನಿರ್ದೇಶಕರುಗಳಿಗೆ ಹಾಗೂ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ನಾನು ಅನಂತ ಅನಂತ ಧನ್ಯವಾದಗಳನ್ನ, ವಿಶೇಷ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವರೆಲ್ಲರ ಸಹಕಾರದಿಂದನೇ ಚುನಾವಣೆ ಆಯ್ತಿದ್ದಂತ ಚುನಾವಣೆಯನ್ನ ನಾವೆಲ್ಲ ಕುತ್ಕೊಂಡು ಎಲೆಕ್ಷನ್ ಸ್ಟ್ರಾಟಜಿ ಹೆಂಗ್ ಮಾಡ್ಬೋದು, ಏನೆಲ್ಲ ತಂತ್ರಗಾರಿಕೆ ಮಾಡ್ಬೋದು ಅನ್ನೋದ್ರ ಮುಖಾಂತರ ನಾವು ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಬಿಡಿಸಿಸಿ ಬ್ಯಾಂಕ್ ಎರಡನೇ ಬಾರಿಗೆ ನಾನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ಅವಿರೋಧ ಆಯ್ಕೆಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿಗಳು ಏನ್ ನಮ್ಮ ವ್ಯಾಪ್ತಿಗೆ ಹದಿನಾರು ಸೊಸೈಟಿ ಬರ್ತವೆ, ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಇದನ್ನ ಆ, ಮುಂದುವರ್ಸ್ಕೊಂಡು ಹೋಗ್ಬೇಕು, ಲಾಭದಾಯಕವಾಗಿ ನಡೆಸಬೇಕು ಅನ್ನೋ ವಿಚಾರಕ್ಕೆ ನಮ್ಗೆ ಸಂಪೂರ್ಣವಾದ ಸಹಕಾರವನ್ನ ತಮ್ಮಾಜಣ್ಣವರು, ರವಿಯಣ್ಣವ್ರು ಕೊಡ್ತಾವ್ರೆ. ಅದಕ್ಕಿಂತ ಹೆಚ್ಚಾಗಿ ಈ ಸಾರಿ ಏನೀಗ ನೀವು ಒಂದು ಬಮೂಲ್ ಅಧ್ಯಕ್ಷರಾಗಿ ನಮ್ಮ ಡಿ ಕೆ ಸುರೇಶ್ ಅವರ ಕ್ರಾಂತಿಕಾರಿ ಬದಲಾವಣೆಗಳನ್ನ ಏನ್ ತಾವೆಲ್ಲ ಬಮೂಲಲ್ಲಿ ಕಾಣ್ತಾ ಇದ್ದೀರಿ, ಎಲ್ಲ ನಮ್ಗೆಲ್ಲ ತಮ್ಗೆಲ್ಲ ಗೊತ್ತಿರೋದೆ ಅವ್ರು ಏನೆಲ್ಲ ಬೆಳವಣಿಗೆಗಳನ್ನ ಮಾಡ್ತಾ ಇದ್ದಾರೆ, ಏನ್ ಡೆವಲಪ್ಮೆಂಟ್ ನಡೀತಾ ಇದೆ, ಏನೆಲ್ಲ ಒಂದು ಚರ್ಚೆಗಳು ನಡೀತಾ ಇದೆ ಅವ್ರ ಬಗ್ಗೆ ಜನಪ್ರಿಯವಾಗಿ ಅಂತ. ಯಾಕೆಂದ್ರೆ ಬಡವ್ರಿಗೆ ಸಂಬಂಧಪಟ್ಟಂತ, ಆ, ರೈತರು ಸಂಬಂಧಪಟ್ಟಂತ ಹಾಲ್ಗಳು, ಹಾಲ್ ಸಂಬಂಧಪಟ್ಟಂತ ಒಂದು ಸ್ಕೀಮ್ಗಳು ಇರ್ಬೋದು, ಹಸು ಸಾಲವನ್ನ ಅರವತ್ತು ಸಾವಿರ ಇದನ್ನ ತೊಂಬತ್ತು ಸಾವಿರ ರೂಪಾಯಿ ಮಾಡಿಸಿದ್ದಾರೆ, ಸಬ್ಸಿಡಿ ಸಾಲ ಬರೀ ಮೂರು ಪರ್ಸೆಂಟ್ ಬಡ್ಡಿ ಅದನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಬಿಡಿಸಿಸಿ ಬ್ಯಾಂಕ್ ಜೊತೆಲಿ ಅವರು ಟೈಅಪ್ ಆಗಿ ರೈತರಿಗೆ ಉಚಿತವಾಗಿ ಸಬ್ಸಿಡಿ ರೂಪದಲ್ಲಿ ಪಂಪ್ಸೆಟ್ಗೆ ಸಬ್ಸಿಡಿ ಲೋನ್ಗಳು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋದು, ಎಸ್ ಎಚ್ ನ ಭಾರಿ ದೊಡ್ಡ ಮಟ್ಟದಲ್ಲಿ ಉತ್ತೇಜನ ಮಾಡಿ ಎಲ್ಲಾ ಎಸ್ ಎಚ್ ಇರೋರು ಕೂಡ ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಜೊತೆಲಿ ಟೈಅಪ್ ಆಗ್ದೇನೆ ಬಿಡಿಸಿಸಿ ಬ್ಯಾಂಕ್ ಜೊತೆಲೆ ವ್ಯವಹಾರ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಎಂ ಪಿ ಎಲ್ ಲೋನ್ಗಳು ಸೊಸೈಟಿ ಹಂತದಲ್ಲೇ ಕೂಡ ಪ್ರತಿಯೊಂದು ಎಂ ಪಿ ಎಲ್ ಲೋನ್ ಕೂಡ ನಾವು ಮತ್ತೆ ನಮ್ಮ ಎಂ ಪಿ ಅವರ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನದಾಗಿ ಈಗ ಒಂದ್ ಒಂದ್ ತೊಂಬತ್ತೊಂಬತ್ತು ಸಾವಿರ, ಒಂದ್ ಲಕ್ಷದ ಎಂಬತ್ತು ಸಾವಿರ ಏನ್ ಕೊಡ್ತಾ ಇದೀವಿ, ಈಗ ಅರವತ್ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಇದನ್ನ ಎಂ ಪಿ ಸಾಹೇಬ್ರೆ ಒಂದ್ ಲಕ್ಷದ ಎಂಬತ್ತು ಸಾವಿರಕ್ಕೆ ಸಬ್ಸಿಡಿ ಲೋನ್ ಅನ್ನ ಏರಿಕೆ ಮಾಡಿದ್ರೆ ಅವ್ರ ಮಾರ್ಗದರ್ಶನ ನಾವು ಬಿಡಿಸಿಸಿ ಬ್ಯಾಂಕ್ ಒಂದ್ ಲಕ್ಷದ ಎಂಬತ್ತು ಸಾವಿರ ಮಾಡಿದ್ವಿ. ದೊಡ್ಡ ಮ- ಪ್ರಮಾಣದಲ್ಲಿ ಹಾಲಾಗ್ತಕ್ಕಂಥ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಹದಿನೈದು ಲಕ್ಷ ಇದ್ದಂತ ಎಂ ಪಿ ಎಲ್ ಲೋನ್ ಇಪ್ಪತ್ತು ಲಕ್ಷಕ್ಕೂ ಕೂಡ ಅವರಿಗೆ ಅದನ್ನ ಸಬ್ಸಿಡಿ ಲೋನ್ಗಳು ಕೊಡ್ಬೇಕು, ಅದನ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ ನಮ್ಮ ಬಿಡಿಸಿಸಿ ಬ್ಯಾಂಕ್ ನ ದೊಡ್ಡ ಮಟ್ಟಕ್ಕೆ ಏರಿಸ್ಬೇಕು ಅಂತ. ಅವ್ರ ಜೊತೆಲಿ ನಾವು ಅವ್ರ ಮಾರ್ಗದರ್ಶನ ಪಡೆದು ಬಿಡಿಸಿಸಿ ಬ್ಯಾಂಕ್ ಅದ್ರ ಜೊತೆಲಿ ಇರ್ತಕ್ಕಂಥ ಎಲ್ಲಾ ಬಿಡಿಸಿಸಿ ಬ್ಯಾಂಕ್ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲಾ ಪ್ಯಾಕ್ಸ್ ಗಳನ್ನು ಕೂಡ ಮೇಲ್ಗೆ ಎತ್ತಬೇಕು, ಲಾಭದಾಯಕ ಎಲ್ಲಾ ಪ್ಯಾಕ್ಸ್ಗಳು ಲಾಭದಾಯಕ ಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಕ್ಕೆ ಅಂತ ಅಂದ್ಬಿಟ್ಟು ಎಲ್ರಿಗೂ ತಾಕೀತ್ ಮಾಡಿದ್ದಾರೆ. ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಕೂಡ ಅವ್ರ ನೇತೃತ್ವದಲ್ಲಿ ನಡೀತದೆ. ಇದು ಸಂಬಂಧಪಟ್ಟಂತ ಎಲ್ಲಾ ವ್ಯಾಪ್ತಿಯ ಆ, ಇವ್ರು ಬರ್ತಾರೆ, ಶಾಸಕರುಗಳು ಬರ್ತಾರೆ. ಏನ್ ಈ ಬಿಡಿಸಿಸಿ ಬ್ಯಾಂಕ್ ವ್ಯಾಪ್ತಿಗೆ ಒಂದು ಹದಿನೆಂಟು ಜನ ಶಾಸಕರುಗಳು ಬರ್ತಾರೆ. ಅವರೆಲ್ಲರನ್ನೂ ಕರೆದಿ ಒಂದು ಚರ್ಚೆ ಮಾಡಿ ಸೂಕ್ತವಾದ ಅಭ್ಯರ್ಥಿ ಯಾರ ಬಿಡಿಸಿಸಿ ಬ್ಯಾಂಕ್ಗೆ ಸೂಕ್ತ, ಯಾರು ಹೆಚ್ಚು ಒತ್ತು ಕೊಡ್ತಾರೆ ಅನ್ನೋದನ್ನ ಅವರೇ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ನಾವು ಕೂಡ ಅವರ ಅಣತಿಯಂತೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೂಡ ನಡೀತೀವಿ. ನಮಗೂ ಕೂಡ ಬಾಲಣ್ಣ ಮತ್ತೆ ಇಕ್ಬಾಲಣ್ಣ ಅವರು ಮತ್ತೆ ಸಿ ಪಿ ಯೋಗೇಶ್ವರ್ ಸಾಹೇಬರು ಎಲ್ಲಾ ರೀತಿಯ ಸಹಕಾರ ಕೊಡೋದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿ ತಲುಪಿಸ್ತಾ ಇದ್ದೀನಿ. ಅದೇ ರೀತಿ ಚನ್ನಪಟ್ಟಣ ವ್ಯಾಪ್ತಿಯ ಮೂರು ಸೊಸೈಟಿ ಬರ್ತಾವೆ ನಮ್ಗೆ, ಬಬ್ನಿಪುರ, ಮಂದಾರಗುಪ್ಪೆ, ಮಾಕ್ಲಿ ಅಂತ. ಅವರು ಕೂಡ ಅಲ್ಲಿಯ ಸ್ಥಳೀಯ ಮುಖಂಡರುಗಳು, ಅಲ್ಲಿಯ ಪ್ಯಾಕ್ಸ್ ನ ಅಧ್ಯಕ್ಷಗಳು, ಉಪಾಧ್ಯಕ್ಷಗಳು, ಎಲ್ಲಾ ನಿರ್ದೇಶಕರುಗಳು ಕೂಡ ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಎಲ್ಲದಕ್ಕೂ ಕೂಡ ನೀವು, ನಾನು ಮೊದಲನೇ ಸಾರಿ ನಿರ್ದೇಶಕನಾದ ತಾವಿಂದ ಎಲ್ಲಾ ರೀತಿಯ ಸಹಕಾರಗಳನ್ನ ನೀವೆಲ್ಲಾರು ಕೂಡ ನನಗೆ ಕೊಡ್ತಾ ಇದ್ದೀರಿ. ಏನೋ ಯುವ ಯುವಕ ಏನೋ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಹಿರೀಕರ ಆಶೀರ್ವಾದ, ನಿಮ್ಮ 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 ಒಂದು ಶುಭಾಶಯಗಳನ್ನ ನಾನು ಕೂಡ ಇಲ್ಲಿ ಅವಿರೋಧ ಆಯ್ಕೆಗೆ ಕಾರಣ ಅಂತ ಅನ್ಕೊಂಡ್ರು ಕೂಡ ನಿಮಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಆ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತೇನು ರಾಮನಗರ ತಾಲೂಕಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಘೋಷಣೆಯಾಗಿ ಇವತ್ತು ನಮ್ಮ ಮಂಜಣ್ಣವ್ರನ್ನ ನಮ್ಮ ತಾಲೂಕಿನಿಂದ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅವಿರೋಧ ಆಯ್ಕೆ ಆಗೋದು ಬಹಳ ಕಷ್ಟ, ನಿಮ್ಗೆಲ್ಲ ಗೊತ್ತು. ಜನ ಯಾಕೆ ಅಂದ್ರೆ ಅವ್ರ ಮೇಲೆ ವಿಶ್ವಾಸ ಇಟ್ಟು ಎಲ್ಲಾ ನಮ್ಮ ಬಿಡಿಸಿಸಿ ಬ್ಯಾಂಕ್ ಸದಸ್ಯರುಗಳು ಸದಸ್ಯರುಗಳೆಲ್ಲ ಸೇರಿ ಅವ್ರನ್ನ ಆಯ್ಕೆ ಮಾಡಿ ಅವಿರೋಧ ಕಳಿಸಿದೀವಿ. ಇವತ್ತು ಅವ್ರಿಗೆ ಒಂದು ಒಳ್ಳೆ ಅವಕಾಶ ಅದ. ಯಾಕೆಂದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೆ ನಾಲ್ಕು ಜನ ಎಂ ಎಲ್ ಎಗಳು ಇವರೆಲ್ಲ ಗೊತ್ತಿರೋರೆ. ಅದನ್ನೆಲ್ಲ ಬಳಸ್ಕೊಂಡು ನಮ್ಮ ರಾಮನಗರ ಸೊಸೈಟಿಗೆ ಏನ್ ಸೊಸೈಟಿಗಳು ಅವನ್ನೆಲ್ಲ ಹೆಚ್ಚಿನ ರೀತಿ ಅನುದಾನ ತಂದು ಅವನ ಒಂದು ಪ್ರಗತಿಶೀಲನಾಗಿ ಇಡೀ ಏನ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದು ಮಾದರಿ ಮಾಡ್ತಾರೆ ಅಂತ ನಮ್ಗೆ ಕನ್ಸದೆ. ಅದನ್ನ ಅವ್ರು ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕು ಅಂತ ನಮ್ಮೆಲ್ಲರ ಮುಖಾಂತರ ಅವ್ರನ್ನ ಕೇಳ್ಕೊತೀವಿ.